Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಬೀಡ್ಸ್ಗಳನ್ನು ಬಳಸಿ ಬೇಬಿ ಕುಚ್ಚನ್ನು ಯಾವ ಥರ ಹಾಕಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ 3 mm ಇರುವಂತಹ ರೌಂಡ್ ಬೀಡ್ಸ್ ತೊಗೊಂಡಿದ್ದೀನಿ ಗೋಲ್ಡ್ ಕಲರ್ದು. ಹಾಗೆ ಈ ಥರ ಒಂದು ಬಿಗ್ I ಇರುವಂತಹ ನಾರ್ಮಲ್ ನೀಡಲ್ಲು ಇದು ಬೇಕಾಗುತ್ತೆ ಈ ಡಿಸೈನನ್ನು ಮಾಡ್ಕೊಳ್ಳೋದಕ್ಕೆ. ಹಾಗೆ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ನೀವು ಸೀರೆ ಕಲರ್ ಕಾಂಬಿನೇಷನ್ ನೋಡಿ ಥ್ರೆಡನ್ನು ಯೂಸ್ ಮಾಡ್ಕೊಳ್ಳಿ. ಹಾಗೆ ಕುಚ್ಚು ರೆಡಿ ಮಾಡೋದಕ್ಕೆ ಈ ಥರ ಬಾಕ್ಸ್ಗೆ ನಾನು ಸುತ್ತಿ ತೋರಿಸ್ತೀನಿ. ಇಲ್ಲಿ ನಾನಿವಾಗ 60 ಎಳೆ ಸುತ್ಕೋತೀನಿ. ಈ ಥರ 60 ಸಲ ನಾನು ಈ ಬಾಕ್ಸಿಗೆ ಸುತ್ತಾ ಇದ್ದೀನಿ. ನೀವು ಯಾವುದಾದ್ರೂ ಚೌಕವಾಗಿರುವಂತಹ ವಸ್ತುವಿಗೆ ಸುತ್ಕೋಬೋದು. 60 ಸಲ ಕಂಪ್ಲೀಟ್ ಆದಮೇಲೆ ಈ ಥರ ಸಮವಾಗಿ ತಗೊಂಡು ಕಟ್ ಮಾಡ್ಕೋಬೇಕು. ಇದನ್ನು ಕಟ್ ಮಾಡ್ಕೋತೀನಿ. ಓಕೆ, ಈ ಥರ ಬಂದಿದೆ. ಇದನ್ನು ಇವಾಗ ನಾನು ಆವಾಗಲೇ ತೋರಿಸಿದ್ನಲ್ಲ ನೀಡಲ್ಲು, ಅದರ ಒಳಗಡೆಗೆ ಪೋಣಿಸ್ಕೋತೀನಿ. ಈ ನೀಡಲ್ನಲ್ಲಿ ಪೋಣಿಸ್ತಾ ಇದ್ದೀನಿ ಥ್ರೆಡ್ಡು. ಇದನ್ನು ಪೋಣಿಸ್ಕೊಳ್ಳಿ, ಈ ಥರ ಸಮವಾಗಿ ಇಟ್ಕೊಳ್ಳಿ. ಈ ಥರ ಮಾಡಿ ಅಂದರೆ ಜಾಸ್ತಿ ಜನ ಕಮೆಂಟ್ ಮಾಡ್ತಾ ಇರ್ತೀರ. ನಾವು ಕುಚ್ಚು ಹಾಕುವಾಗ ಅದು ಏರುಪೇರು ಆಗುತ್ತೆ, ಅಂದರೆ ಒಂದು ಸೈಡ್ ಜಾಸ್ತಿ ಕಡಿಮೆ ಆಗುತ್ತೆ ಅಂತ. ಅದಕ್ಕೋಸ್ಕರ ಇವಾಗ ಏನು ಮಾಡಬೇಕಂದ್ರೆ ಸ್ವಲ್ಪ ಗಮ್ಮನ್ನು ತಗೊಂಡು ಒಂದು ಸ್ವಲ್ಪ ನೀಡಲ್ ಹತ್ರ ಗಮ್ ಹಚ್ಚಿ ಇದಕ್ಕೆ ಎರಡನ್ನು ಸೇರಿ ಸ್ವಲ್ಪ ಈ ಥರ ಅಟ್ಯಾಚ್ ಮಾಡ್ಕೊಂಡ್ಬಿಡಿ. ಅದು ಯಾವುದೇ ಕಾರಣಕ್ಕೂ ಹೆಚ್ಚು ಕಡಿಮೆ ಆಗೋದಿಲ್ಲ, ಒಂದೇ ಕಡೆ ಇರುತ್ತೆ ಸಮವಾಗಿ. ಇಲ್ಲಿ ನೋಡಿ, ಇವಾಗ ಕುಚ್ಚು ಮುದ್ದೆ ಮುದ್ದೆಯಾಗಿ ಕಾಣಿಸ್ತಿದೆಯಲ್ಲ, ಇದನ್ನು ನೀಟಾಗಿ ಮಾಡ್ಕೋಬೇಕಂದ್ರೆ ಇವಾಗ ಇದನ್ನು ನಾನು ಈ ಥರ ಒಂದು ಸ್ವಲ್ಪ ನೀರು ತಗೊಂಡು ನಮ್ಮ ಬೆರಳಿಗೆ ಅದ್ಕೊಂಡು ಅದನ್ನು ಈ ಥರ ಸ್ಟ್ರೇಟಾಗಿ ಮಾಡ್ಕೊಳ್ಳಿ. ಅಂದರೆ ಸ್ಟ್ರೇಟ್ನರ್ ಇಲ್ಲ ಅಥವಾ ಐರನ್ ಬಾಕ್ಸಿಂದನೂ ಬೇಡ ಅಂದರೆ ಈ ಥರ ಮಾಡ್ಕೋಬೋದು, ನೀಟಾಗಿ ಬರುತ್ತೆ. ಈ ಥರ ಮಾಡ್ತಾ ಬನ್ನಿ. ಈ ಥರ ಮಾಡಿಕೊಂಡು ಅದನ್ನು ಒಣಗಿದ ಮೇಲೆ ನಾವು ಯೂಸ್ ಮಾಡ್ಕೋಬೇಕು. ನೋಡಿ, ಈ ಥರ ಸಾಫಾಗಿ ಬರುತ್ತೆ. ಸ್ಟ್ರೇಟ್ನರ್ನಿಂದ ಕೂಡ ನೀಟಾಗಿ ಮಾಡ್ಕೋಬೋದು. ಇದನ್ನು ನಾನಿವಾಗ ಒಣಗಿದ ಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಎಲ್ಲ ಕಂಪ್ಲೀಟ್ ಆದಮೇಲೆ ಅಂತ. ಇದನ್ನು ನೀಟಾಗಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಬೆರಳಿಗೆ ನೀರನ್ನು ಅದ್ಕೊಂಡು ಈ ಥರ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಒಣಗಿದೆ ಇದು. ನಾನು ನೀರಚ್ಚಿ ಸಾಫ್ಟ್ ಮಾಡಿದ ಮೇಲೆ ಒಣಗಿದೆ, ಈ ಥರ ಕಾಣಿಸ್ತಾ ಇದೆ. ಓಕೆ, ಇವಾಗ ಕುಚ್ಚು ರೆಡಿ ಆಯಿತು. ಈಗ ನೆಕ್ಸ್ಟು ಇನ್ನೊಂದು ನಾರ್ಮಲ್ ನೀಡಲ್ಗೆ ನಾನು ಜರಿ ಥ್ರೆಡನ್ನು ಪೋಣಿಸ್ಕೋತೀನಿ. ಈ ಥರ ಜರಿ ಥ್ರೆಡನ್ನು ಯೂಸ್ ಮಾಡ್ಕೋತಿದ್ದೀನಿ. ನಿಮಗೆ ಜರಿ ಥ್ರೆಡ್ ದಪ್ಪ ಬೇಕಂದರೆ ಎರಡೆಳೆಯನ್ನು ಪೋಣಿಸ್ಕೊಳ್ಳಿ.
ನಿಮಗೆ ಜರಿ ಥ್ರೆಡ್ ದಪ್ಪ ಬೇಡ ಅಂದರೆ ಸಿಂಗಲ್ ಎಳೆ ಪೋಣಿಸ್ಕೋಬೋದು. ನನಗೆ ಜರಿ ಥ್ರೆಡ್ ದಪ್ಪ ಬೇಕು, ಅದಕ್ಕೋಸ್ಕರ ಎರಡು ಎಳೆ ಪೋಣಿಸ್ಕೊಂಡು ಅದನ್ನು ಡಬಲ್ ಮಾಡ್ಕೋತೀನಿ. ಆವಾಗ ನನಗೆ 4 ಎಳೆ ಜರಿ ಥ್ರೆಡ್ ಆಗುತ್ತೆ. ಆವಾಗ ಕುಚ್ಚು ಕೂಡ ಚೆನ್ನಾಗಿ ಕಾಣಿಸುತ್ತೆ ದಪ್ಪವಾಗಿ. ನೋಡಿ, ಈ ಥರ ಎರಡು ಎಳೆ ಪೋಣಿಸ್ಕೊಂಡು ಅದನ್ನು 4 ಎಳೆ ಮಾಡ್ಕೊಂಡಿದ್ದೀನಿ. ಓಕೆ, ಇವಾಗ ಡಿಸೈನನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ನಾವು ಕುಚ್ಚು ಹಾಕೋಕ್ಕೂ ಮೊದಲು ಮಾರ್ಕನ್ನು ಮಾಡ್ಕೋಬೇಕು. ಯಾವಾಗಲೂ ಸೀರೆಗೆ ಹಾಕುವಾಗ ಒಂದು ಕುಚ್ಚು ಆದಮೇಲೆ ಗ್ಯಾಪ್ ಎಷ್ಟು ಬೇಕಂತ ನಾನು ಈ ಥರ ಬೆರಳಿನ ಡಿಸ್ಟೆನ್ಸಿಂದ ಮಾಡ್ಕೋತಿದ್ದೀನಿ. ಈಗ ಫಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ಈಗ ಕುಚ್ಚು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ನೀಡಲ್ಗೆ ಚುಚ್ಕೊಂಡು ಪೋಣಿಸಿ ಇಟ್ಕೊಂಡಿದ್ದೀನಲ್ಲ, ನೋಡಿ ಎಷ್ಟು ನೀಟಾಗಿ ಬಂದಿದೆ. ನಾನಿಲ್ಲಿ 60 ಎಳೆ ಪೋಣಿಸ್ಕೊಂಡು ಮಾಡ್ಕೊಂಡಿದ್ನಲ್ಲ, ಅದು 120 ಎಳೆ ಆಗಿತ್ತು ಡಬಲ್ ಮಾಡಿಕೊಂಡಾಗ. ಈಗ ಇಲ್ಲಿ ಮಾಡಿಕೊಂಡಾಗ ಇನ್ನೂ ಡಬಲ್ ಆಗುತ್ತೆ, ಆವಾಗ 240 ಎಳೆ ಆಗುತ್ತೆ ಟೋಟಲ್ ಕುಚ್ಚು ನನಗೆ. ಇವಾಗ ಇದನ್ನು ನೀಟಾಗಿ ತಗೊಂಡು ಬನ್ನಿ. ಸ್ವಲ್ಪ ನೀಡಲ್ ಇಂದ ಇರುತ್ತಲ್ಲ, ಅಲ್ಲಿ ದಪ್ಪ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬರೋದಿಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳಿ. ಕುಚ್ಚನ್ನು ಈಗ ಸಮವಾಗಿ ತಗೊಂಡು ಕರೆಕ್ಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಈಗ ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿರುವಂತಹ ನೀಡಲ್ಲು ಬ್ಯಾಕ್ ಸೈಡಿಂದ ಚುಚ್ಕೋಬೇಕು. ಮುಂದ್ಗಡೆ ತಂದು ಜರಿ ಥ್ರೆಡ್ ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಬಿಟ್ಕೊಳ್ಳಿ, ಪೂರ್ತಿಯಾಗಿ ಎಳ್ಕೋಬೇಡಿ ಮೇಲ್ಗಡೆ. ಈಗ ಈ ಥರ ಒಂದು ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಮತ್ತೆ 2 ಸಲ ನಾನಿವಾಗ ಜರಿ ಥ್ರೆಡನ್ನು ಈ ಕುಚ್ಚಿಗೆ ಸುತ್ಕೋತೀನಿ. ಆವಾಗ ದಪ್ಪವಾಗಿ ಕುಚ್ಚು ಚೆನ್ನಾಗಿ ಕಾಣಿಸುತ್ತೆ, ಜರಿ ಥ್ರೆಡ್ ಹೈಲೈಟ್ ಅನಿಸುತ್ತೆ. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ಥರ ಮೇಲ್ಗಡೆಯಿಂದ ನೀಡಲನ್ನು ಚುಚ್ಕೊಂಡು ಕೆಳಗಡೆ ತರಬೇಕು. ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಇವಾಗ ಕುಚ್ಚು ಸಮವಾಗಿ ತಗೊಂಡು ಕಟ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ನಾರ್ಮಲ್ ಸೀಸರಿಂದ ಅಷ್ಟು ಕರೆಕ್ಟಾಗಿ ಬರಲ್ಲ, ಅದಕ್ಕೋಸ್ಕರ ಟ್ರಿಮ್ಮರನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಕುಚ್ಚು ರೆಡಿ ಆಯಿತು. ಇನ್ನೂ 2 ಮಾರ್ಕ್ ಇದೆಯಲ್ಲ, ಅಲ್ಲೂ ಕೂಡ ಮಾಡ್ಕೋತೀನಿ. ನೋಡಿ, ಟೋಟಲ್ 3 ಕುಚ್ಚುಗಳನ್ನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ಬೀಡನ್ನು ಹಾಕಬೇಕು. ಇದಕ್ಕೆ ಪಲ್ಲು ಕಲರ್ ಇರುವಂತಹ ಕಾಟನ್ ಥ್ರೆಡನ್ನು 4 ಎಳೆ ಪೋಣಿಸ್ಕೊಂಡಿದ್ದೀನಿ ನಾರ್ಮಲ್ ನೀಡಲ್ಗೆ. ಅದಕ್ಕೆ ಲಾಸ್ಟಲ್ಲಿ ಒಂದು ಗಂಟನ್ನು ಹಾಕಿದ್ದೀನಿ. ಈ ನೀಡಲನ್ನು ಚುಚ್ಚಿ ಮೇಲ್ ತರಬೇಕು. ಇವಾಗ ಇದಕ್ಕೆ ಆವಾಗಲೇ ತೋರಿಸಿದ್ನಲ್ಲ, ಆ ಬೀಡನ್ನು ಹಾಕ್ತಿದ್ದೀನಿ. 3 mm ಇದೆ gold colour round bead, 2 mm bead ಕೂಡ ಹಾಕ್ಕೋಬೋದು. ಈಗ ಎಲ್ಲಿಂದ ಚುಚ್ಕೊಂಡಿದ್ದೀನೋ ಅಲ್ಲೇ ಪಕ್ಕದಲ್ಲೇ ಈ ಥರ ಚುಚ್ಕೊಂಡು ದಾರನ ಕೆಳಗಡೆ ತಗೊಂಡೋಗ್ತೀನಿ. ನೋಡಿ, ಈ ಥರ ಕಾಣಿಸ್ಬೇಕು. ಮತ್ತು ಇವಾಗ ಕೆಳಗಡೆಯಿಂದನೇ ಮತ್ತೆ ನೆಕ್ಸ್ಟ್ ಈ ಥರ ನೀಡಲನ್ನು ಮೇಲ್ಗಡೆ ತಗೊಂಡು ಬನ್ನಿ. ಮತ್ತೆ ಒಂದು ಬೀಡನ್ನು ಹಾಕ್ತೀನಿ.
ಈಗ ಮತ್ತೆ ನೀಡಲನ್ನು ಚುಚ್ಚಿ ದಾರನ ಕೆಳಗಡೆ ತಗೊಂಡೋಗ್ಬೇಕು. ಪಕ್ಕಪಕ್ಕದಲ್ಲೇ ಮಾಡ್ಕೋಬೇಕು, ಸೇಮ್ ಪಾಯಿಂಟ್ಗೆ ಬೇಡ, ಪಕ್ಕದಲ್ಲೇ ಸ್ವಲ್ಪ ಬಿಟ್ಕೊಂಡು ಮಾಡ್ಕೋಬೇಕು. ಸೇಮ್ ಪಾಯಿಂಟ್ಗೆ ಚುಚ್ಕೊಂಡ್ರೆ ದಾರ ಮತ್ತೆ ರಿಪೀಟಾಗಿ ಬಿಚ್ಕೊಂಡ್ಬಿಡುತ್ತೆ ಅದು. ಮತ್ತೆ ನೀಡಲನ್ನು ಕೆಳಗಡೆಯಿಂದ ಮೇಲ್ ತರ್ತೀನಿ, ಮತ್ತೆ ಒಂದು ಬೀಡನ್ನು ಹಾಕ್ತೀನಿ. ಬೀಡ್ ಹಾಕ್ಕೊಂಡು ಪಕ್ಕದಲ್ಲೇ ಈ ಥರ ಚುಚ್ಕೋಬೇಕು. ಕೆಳಗಡೆ ತಗೊಂಡೋಗಿ ಮತ್ತೆ ಇವಾಗ ಕೆಳಗಡೆಯಿಂದ ನೀಡಲನ್ನು ಮೇಲ್ಗಡೆ ತರ್ತೀನಿ. ಈ ಥರ ಮೇಲ್ಗಡೆ ತಗೊಂಡು ಬನ್ನಿ. ಮತ್ತೆ ಇನ್ನೊಂದು ಬೀಡನ್ನು ಹಾಕ್ತೀನಿ. ಬೀಡ್ ಹಾಕಿ ಮತ್ತೆ ಪಕ್ಕದಲ್ಲೇ ನೀಡಲನ್ನು ಚುಚ್ಕೋಬೇಕು. ಟೋಟಲ್ ಇಲ್ಲಿ 5 ಬೀಡ್ಸ್ಗಳನ್ನು ಹಾಕ್ತಿದ್ದೀನಿ. ಇನ್ನೂ ಜಾಸ್ತಿ ಬೇಕಂದರೆ ಹತ್ರ ಹತ್ರ ನೀವು ಮಾಡ್ಕೋಬೋದು. ಈ ಥರ ಕಂಟಿನ್ಯೂವಸ್ ಆಗಿ 5 ಬೀಡ್ಗಳನ್ನು ಹಾಕ್ತಾಯಿದ್ದೀನಿ. ಮತ್ತೆ ಒಂದು ಬೀಡನ್ನು ಹಾಕ್ಕೋತೀನಿ ಇವಾಗ. ಲಾಸ್ಟಲ್ಲಿ ಇದನ್ನು ಕೂಡ ಇವಾಗ ಕೆಳಗಡೆ ಚುಚ್ಕೋತೀನಿ ನೀಡಲ್. ನೋಡಿ ಈ ಥರ. ಇವಾಗ ಇದನ್ನು ಎಂಡ್ ಮಾಡ್ಕೋಬೇಕಲ್ಲ, ಈಗ ಮತ್ತೆ ಒಂದು ಸಲ ಈ ಥರ ರಿಪೀಟಾಗಿ ತಗೋತೀನಿ. ಮತ್ತೆ ಕೆಳಗಡೆಯಿಂದ ಮೇಲ್ ತಂದು, ಅಂದರೆ ಟೈಟಾಗಿ ಕೂಡಬೇಕಲ್ಲ, ಡೈರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ಬಿಚ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಲಾಕ್ ಮಾಡ್ಕೋತೀನಿ. ಈ ಥರ ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಬ್ಯಾಕ್ ಸೈಡಿಂದ ಲಾಕನ್ನು ಮಾಡ್ಕೋಬೇಕು. crochet ಬರಲ್ಲ ಅಂದರೆ ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಸೀರೆಗೆ. ಈ ಥರ ಕುಚ್ಚುಗಳನ್ನು ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಬ್ಯಾಕ್ ಸೈಡಿಂದ ಲಾಕನ್ನು ಮಾಡ್ಕೊಂಡ್ಮೇಲೆ ಈ ಕಾಟನ್ ಥ್ರೆಡನ್ನು ಕಟ್ ಮಾಡ್ಕೋಬೇಕು. ಓಕೆ, ಇದನ್ನು ಕಟ್ ಮಾಡ್ಕೋತೀನಿ. ಇದೇ ಥರ ಇನ್ನೂ 2 ಕುಚ್ಚಿದೆಯಲ್ಲ, ಅದಕ್ಕೂ ಕೂಡ ನಾನು ಈ ಥರ ಬೀಡ್ಸ್ಗಳನ್ನು ಹಾಕ್ಕೋತೀನಿ. ಹಾಕಿದ ಮೇಲೆ ತೋರಿಸ್ತೀನಿ ನಿಮಗೆ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ. ಎಲ್ಲ ಕುಚ್ಚುಗಳಿಗೂ 5-5 ಬೀಡ್ಸ್ಗಳನ್ನು ಮಾತ್ರ ಯೂಸ್ ಮಾಡ್ಕೋತೀನಿ ನಾನು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ design. ಓಕೆ ನೋಡಿ, ಕಂಪ್ಲೀಟ್ ಆದಮೇಲೆ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. 3 ಕುಚ್ಚುಗಳನ್ನು ಮಾತ್ರ ಮಾಡ್ಕೊಂಡಿದ್ದೀನಿ. ಇದೇ ಥರ ಸೀರೆ ಪೂರ್ತಿ ಮಾಡ್ಕೊಳ್ಳಿ. ಬೆರಳಿಂದ ಡಿಸ್ಟೆನ್ಸ್ ತೊಗೊಂಡಿದ್ದೀನಿ, 1 ಇಂಚ್ಗಿಂತ ಸ್ವಲ್ಪ ಒಳಗಡೆ ಬರುತ್ತೆ ಅಷ್ಟೇ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು. ಇದಕ್ಕೆ 300 ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, design ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ.
ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.